ಹುಷಾರು ಅಂತ ಹೇಳಿ ಕಳ್ಸಿದ್ದೆ ತಾನೆ.
ಏನಾಗಿಲ್ಲಪ್ಪ. She is crying ಸ್ನೇಹಿತರೆ, ಅಳ್ಬೇಡ ಬಿಡು.
ನೋಡಿಲ್ಲೆಲ್ಲ ಎಳ್ಕೊಂಡು ಹೆಂಗ್ ಬಂದಿದೆ.
ಇನ್ನೊಂದು challenge ವಿಡಿಯೋ ಸ್ನೇಹಿತರೆ. ನಾನಿವಾಗ ಒಂದು ಫಾರೆಸ್ಟ್ ಒಳಗಿದ್ದೀನಿ, ನೋಡ್ತಿರ್ಬೋದು. ಮ್ಯಾಟ್ರ್ ಏನಂತ ಅಂದರೆ, ಇವಾಗ ನನ್ನ ಹಿಂದೆ ಒಂದು ಬೆಟ್ಟ ಇದೆ. ಈ ಬೆಟ್ಟನ ಹತ್ಬಿಟ್ಟು ನಾನು ಆ ಕಡೆ ಇಳಿಬೇಕು. ಬಟ್ ಟಾಸ್ಕ್ ಏನಂತ ಅಂದರೆ, ನನ್ನ ಹತ್ರ ಯಾವುದೇ ರೀತಿ ಮ್ಯಾಪ್ ಇರೋದಿಲ್ಲ ಮತ್ತು ಫೋನ್ ಕೂಡ ಇರೋದಿಲ್ಲ. ನನ್ನ ಹತ್ರ ಒಂದು ಫೋನ್ ಇದೆ, ತೋರಿಸ್ತೀನಿ ರೀ ನಿಮಗೆ. ಈ ಫೋನ್ ಈ ಫೋನ್ ಇಟ್ಕೊಂಡು ನಾನು ಇವಾಗ ಬೆಟ್ಟ ಹತ್ತಿ ಇಳಿಬೇಕು. ಆ, ಏನಕ್ಕೆ ಅಂದರೆ ನಾನು ಎಮರ್ಜೆನ್ಸಿ ಅಂತ ಬಂದರೆ ಈ ಫೋನ್ ಇಟ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಬ್ಯಾಗಲ್ಲಿ ಒಂದು ಕ್ಯಾಮ್ರಾ ಇದೆ. ಇವಾಗ ಒಂದು ಸೋನಿಲಿ ರೆಕಾರ್ಡ್ ಮಾಡ್ತೀನಿ, ಇನ್ನೊಂದು ಬಂದ್ಬಿಟ್ಟು ಗೋಪ್ರೋ ಬ್ಯಾಗಲ್ಲಿದೆ. ಅದಾದರೆ ಸ್ವಲ್ಪ ಬ್ಯಾಟ್ರೀಸ್ ಇದೆ, ಅದಾದಮೇಲೆ ಒಂದು ವಾಟರ್ ಬಾಟ್ಲ್ ಇದೆ. ಆಮೇಲೆ ಇನ್ನೊಂದು ಚಿಕ್ಕದೇನೋ ಒಂದು ಇಟ್ಟಿದ್ದೀನಿ, ಅದು ಮೇಲೋದ್ಮೇಲೆ ತೋರಿಸ್ತೀನಿ ಸ್ನೇಹಿತರೆ. ಇವಾಗ ನಾನು ಬೆಟ್ಟನ ಹತ್ತಿ ಇಳಿದು ಬಂದರೆ ಟಾಸ್ಕ್ನ ಕಂಪ್ಲೀಟ್ ಮಾಡ್ದಂಗೆ. ಆ್ಯಕ್ಚುಲಿ ಟಾಸ್ಕ್ ಯಾರೂ ಕೊಟ್ಟಿಲ್ಲ ನನಗೆ, ನಾನು ತೊಗೊಂಡಿದ್ದೀನಿ. ಬನ್ನಿ ಬೆಟ್ಟ ಹತ್ತೋಣ. ಈ ಬೆಟ್ಟದ ಒಂದು ಪಾಯಿಂಟಲ್ಲಿ ರೋಡ್ ಇದೆ, ಇನ್ನೊಂದು ಎಂಡಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ. ನಾನಿವಾಗ ರೋಡ್ ಕಡೆಯಿಂದ ಹತ್ತಿ ರೈಲ್ವೆ ಟ್ರ್ಯಾಕ್ ಕಡೆ ಇಳಿತಿರ್ತೀನಿ. Middle of the nowhere forest ಒಳಗೆ ಬಂದರೆ ಸೌಂಡ್ ಮಾತ್ರ ಸಖತ್ ಇಷ್ಟ ನನಗೆ. ಇನ್ನೊಂದಂದರೆ ಟಾಸ್ಕಲ್ಲಿ ಟ್ವಿಸ್ಟ್. ಶಿಟ್ ಮ್ಯಾನ್, ಚಿರತೆ ಇದೆ ಬೆಟ್ಟದಲ್ಲಿ, ಇದಾವೆ ಚಿರತೆ ಇದೆ ಅಲ್ಲ, ಚಿರತೆ ಇದಾವೆ. ಗೂಸ್ ಬಂಪ್ಸ್, ಗೂಸ್ ಬಂಪ್ಸ್. ಏನೋ ಪಾಸ್ ಆದಂಗೆ ಆಯ್ತು ಇಲ್ಲಿ. ರೋಡ್ ಅಂತ ಹೇಳಿದ್ನಲ್ಲ ಅಲ್ಲಿ. ಆ! ಆ. ಸುಸ್ತಾಗೋಯ್ತು ಗುರು. ಆ್ಯಕ್ಚುಲಿ ನಾನೇ ಅನ್ಕೊಂಡೆ ಗೊತ್ತಾ, ನೈಟಲ್ಲಿ challenge ಮಾಡೋಣ ಅನ್ಕೊಂಡೆ. ಬಟ್ ಕೀರ್ತನ ನೈಟಲ್ಲಿ ಆದರೆ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ಲು, ಅದಕ್ಕೋಸ್ಕರ ಡೇಲ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಇಂಥ ಅಡ್ವೆಂಚರ್ಸ್ ಎಲ್ಲ ನೈಟಲ್ಲಿ ಮಾಡಬೇಕು. ನಿಮ್ಗೂ ಏನಾದರೂ ಈ ಥರ ನೈಟಲ್ಲಿ challenge ಮಾಡಬೇಕು ಅಂತ ಇದ್ರೆ, ನಾನು ಒಬ್ಬನೇ ಒಂದು ಬೆಟ್ಟ ಹತ್ಬೇಕು ಅಂತ ಇದ್ರೆ ಹೇಳಿ ನನಗೆ ಕಮೆಂಟಲ್ಲಿ. ನೀವೇನಾದ್ರೂ ಈ ಥರ ಟ್ರೆಕ್ ಮಾಡಂಗಿದ್ರೆ ಕುಡಿಯೋ ನೀರಿಗೆ ಸ್ವಲ್ಪ ಎಲೆಕ್ಟ್ರೋಲೈಟ್ಸ್ ಹಾಕೊಂಬನ್ನಿ. ನಾನು ಹಾಕೊಂಬಂದಿದ್ದೀನಿ ಇವಾಗ. Let's go, let's go. ಸ್ನೇಹಿತರೆ, ನೀವು ಅವಾಗವಾಗ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಮತ್ತು ನಿಮ್ಮ ಎನರ್ಜಿ ಲೆವೆಲ್ನ ಚೆಕ್ ಮಾಡಬೇಕು ಅಂತ ಇದ್ರೆ ನಂತರ ಕೆಲವೊಂದು ಹುಚ್ಚಾಟಗಳನ್ನ ಆಡಬೇಕಾಗುತ್ತೆ ಸ್ನೇಹಿತರೆ, ಇಲ್ಲ ಅಂದರೆ ಆಗೋದಿಲ್ಲ. ಇವಾಗ ಗೊತ್ತಾಗುತ್ತೆ ನನಗೆಷ್ಟು ಸ್ಟಾಮಿನಾ ಇದೆ, ನನ್ನ ಕೆಪಬಿಲಿಟಿ ಏನಂತ. ಅದಕ್ಕೋಸ್ಕರ ಈ ಥರ challenge ಮಾಡ್ತೀನಿ. ಆಮೇಲೆ ಲಾಸ್ಟ್ ವೀಕ್ ಮಾಡಿ challenge ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು. ಒಂದು ದಿನ ಫುಲ್ ರೈಲ್ವೆ ಸ್ಟೇಷನ್ ಇತ್ತಲ್ಲ, ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ ಅವೆಲ್ಲ. ಆ, ಈ ಥರ ಚಾಲೆಂಜಸ್ಸಿಂದ ಲೈಫಲ್ಲಿ ತುಂಬ ಕಲಿತೀನಿ. ಅದಕ್ಕೋಸ್ಕರ ನೀವು ಲೈಫ್ನ ಅಡ್ವೆಂಚರಸ್ ಆಗಿಟ್ಕೊಳ್ಳಿ. ನನಗೆ ಒಂದು ಟಾಸ್ಕ್ ಇನ್ನು ಸ್ವಲ್ಪ ಹಾರ್ಡ್ ಆಗಿರ್ಬೇಕಿತ್ತು ಅನಿಸ್ತಿದೆ. ಇದ್ರೊಳಗೆ ಎಲ್ಲಿ ಕಾಲಿಡು ಅಂತ ಗೊತ್ತಾಗಲ್ಲ. ಬಿದ್ರೆ ಕ್ಯಾಮ್ರಾಗಳು ಯೂಸ್ ಆಗೋಗ್ತಾವೆ ಅಷ್ಟೇ. ಪೊದ ಒಳಗೆ ಹೋಗ್ಬೇಕು ನಾನು ಇವಾಗ. ಕರಡಿಗಳು ಜಾಸ್ತಿ ಇಲ್ಲೇ ಇರೋದು. Finally made it to the top ಸ್ನೇಹಿತರೆ. ರೈಲ್ವೆ ಟ್ರ್ಯಾಕ್ ಕಾಣಿಸ್ತಿದೆ ಸ್ನೇಹಿತರೆ. ಫೈನಲಿ ನಾನೇನು ಅನ್ಕೊಂಡಿದ್ದೋ ಅದನ್ನ ಕಂಪ್ಲೀಟ್ ಮಾಡಿದ್ದೇನೆ. ಬನ್ನಿ ಕೆಳಗಡೆ ಅಂದ್ರೆ ನೋಡಕ್ಕೆ ಒಂದು ಖುಷಿ ಆಗುತ್ತೆ. ಓಹೋ ಹೋ ಹೋ ಹೋ, ಈಗ ಎಷ್ಟು ಸ್ಟೀಪ್ ಇದೆ ನೋಡಿ ಹಂಗ. ಓಹೋ, ಎಲ್ಲಿ ಇಳಿಯೋದು ನೋಡಿ, ಇಲ್ಲಿ ಹಿಂಗಿದೆ ಅಂತ ಇವಾಗ ಲೈಟಾಗಿ ಭಯ ಆಗುತ್ತೆ. ಜಾರಿದ್ರೆ ಮಾತ್ರ ಪ್ರವೀಣ ಪಾತಾಳಕ್ಕೆ ಹೋಗಿರ್ತೀಯ ಕಣೋ, ದಾನು ಹುಷಾರೋ. ಮದ್ವೆ ಆಗಿದೆ ಸ್ನೇಹಿತರೆ, ನೋಡ್ಕೊಂಡು ಹೆಜ್ಜೆನ ಮುಂದಿಡ್ಬೇಕು. ಗೊತ್ತಾಗ್ತಿಲ್ಲ ಸ್ನೇಹಿತರೆ, ದಾರಿ ಎಲ್ಲೋ ಬೇಲೊಳಗೆ ಉಂಟು. ಕೈ ಕಾಲು ಮೈ ಎಲ್ಲ ಪಚ್ಚು ಹೋಗ್ತಿದಾವೆ. ಫುಲ್ ಸ್ಲೀವ್ ಅವ್ರು ಹಾಕಿಲ್ಲ ನಾನು, ಸ್ವೆಟ್ ಜಾಸ್ತಿ ಆಗ್ತೀನಿ ಅಂತ ಟಾಪ್ ಸ್ಲೀವ್ ಹಾಕೊಂಡ್ಬಂದೆ. ಬಟ್ ಇಲ್ಲಿ ನೋಡಿದ್ರೆ ಇವಾಗ ಓಹೋ ಇಜ್ಜೆ ಇಜ್ಜೆ ದಾರಿನೂ ಇಲ್ಲ. ನಾನು ಏನು ಮಾಡ್ತೀನಿ ಅಂದರೆ, ಸಣ್ಣ ಹಳ್ಳ ಇದೆ ಇಲ್ಲಿ ನೋಡಿದಿ, ನೀರು ಹರಿಯುತ್ತಲ್ಲ, ಇದನ್ನ ಟ್ರ್ಯಾಕ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಮತ್ತೆಲ್ಲದೊಂದು ಲಾಕ್ ಆಗ್ಬೋದು. ಟ್ರ್ಯಾಪ್ ಇಲ್ಲ, ಸರಿಯಾಗಿ ಟ್ರ್ಯಾಪ್ ಅದ ಇವಾಗ. ಹಾಂ ಕಡೀರಿ, ಪ್ರಾಮಿಸ್ ಆಗ್ತಿಲ್ಲ ಗುರು, ಏನು ಮಾಡೋದ ಗೊತ್ತಾಗ್ತಿಲ್ಲ.
ಇಲ್ಲ ಅಮ್ಮ ಅಮ್ಮ ಗೊತ್ತಾಗ್ತಿಲ್ಲ ಗುರು ಏನು ಮಾಡೋದಂತ. ಸ್ನೇಹಿತರೆ, ಇವಾಗ ಲಾಸ್ಟ್ ಆಪ್ಷನ್ನು ಇಲ್ಲಿ ಹೋಗ್ತೀನಿ. ರೋಡಲ್ಲಿ ಕಾಣಿಸ್ತೀನಿ ನನಗೆ, ಬಟ್ ಹೋಗೋದಾಗ್ತಿಲ್ಲ. ಎಲ್ಲೋದ್ರು ಬೇಲಿ. ಇನ್ ಕೇಸ್ ಏನಾದರೂ ಈ ದಾರಿಗೆ ಹೋಗಿಲ್ಲ ಅಂತಂದರೆ ಆಗಲ್ಲ, ಖಂಡಿತ ಯಾರಿಗಾರು ಫೋನ್ ಮಾಡಬೇಕಾಗುತ್ತೆ. ಫುಲ್ಲು ಮುಳ್ಳು ಎಷ್ಟು ಚುಚ್ಚಿದಾವೆ ಅಂತಂದರೆ ಆದರೂ ಟ್ರೈ ಮಾಡೋಂಗಿದೆ. ತುಂಬ ಕೇರ್ಫುಲ್ ಆಗಿರ್ರಿ. ಇನ್ನೊಂದಂದರೆ ಗೊತ್ತಿಲ್ಲ, ಇನ್ನೂ ವೈಲ್ಡ್ ಆ್ಯನಿಮಲ್ಸ್, ಚಿರತೆ ಕಾಟ ಜಾಸ್ತಿ ಇಲ್ಲಿ. ದೇವ್ರೆ ಇರಲಪ್ಪ, ಕಾಣಿಸಂಗಿಲ್ಲ ಸ್ನೇಹಿತರೆ. ಏನೋ ಕಾಣೋ ಥರ ಇದೆ, ರೋಡ್ ಥರ ಕಾಲ್ದಾರಿ ಕಾಣಿಸ್ತಿದೆ. ಕಷ್ಟ ಇದೆ ಸ್ನೇಹಿತರೆ, ಬಟ್ ಒಂದು ಹೂ ಸಿಕ್ಕಿದೆ, ಕೀರ್ತನ ತಗೊಂಡೋಗಿ ಕೊಡ್ಬೇಕು ಅನಿಸ್ತಿದೆ. ಸೇಫಾಗಿ ಮನೆ ಹೋದರೆ ಖಂಡಿತ ಈ ಹೂ ನಾನು ಹೆಂಡ್ತಿ ಕೊಡ್ತೀನಿ. ಕಷ್ಟ ಕಾಲದಲ್ಲಿ ನೆನಪಾಗೋಳೆ ಹೆಂಡ್ತಿನೇ. ಹ್ಞೂ ಬಂದೆ ಸ್ನೇಹಿತರೆ. ಒಂದು ಫುಟೇಜಲ್ಲಿ ಕೆಳಗಡೆ ಬಿದ್ದೋಯ್ತು ಕ್ಯಾಮ್ರಾ, ಟ್ರೈಪಾಡಿಂದ ಬಿದ್ದೋಯ್ತು ಕೆಳಗಡೆ. ಹೆಂಗೆ ಬಿದ್ದೋಯ್ತೋ ಗೊತ್ತಿಲ್ಲ, ಟ್ರೈಪಾಡಿಂದ ಬಿದ್ದೋಗಿ ಲೆನ್ಸ್ ಹೊಡೆದೋಗಿದೆ. ಬಟ್ಟೆ ಹಾಳು, ಪ್ಯಾಂಟ್ ಹೊಗೆ ಇದು, ಮತ್ತು ಎನರ್ಜಿ ಬಿಡಿ, ಓಕೆ ರಿಸ್ಟೋರ್ ಮಾಡೋಣ. ಬಟ್ ಇಂಥ ಎಕ್ಸ್ಪೀರಿಯನ್ಸ್ನ ಲೈಫಲ್ಲಿ ಮತ್ತೆ ಸಿಗಲ್ಲ ಸ್ನೇಹಿತರೆ. ಪರವಾಗಿಲ್ಲ ಸ್ನೇಹಿತರೆ, ಆಗಲಿ, ಆಗೋದೆಲ್ಲ ಒಳ್ಳೇದಕ್ಕೆ. ನೋಡಿ ಸ್ನೇಹಿತರೆ, ಇದೇ ಬೆಟ್ಟ, ಇದೇ ಬೆಟ್ಟ. ಯಾರ್ಯಾರು ಕರ್ಸ್ಕೊಂಡು ಮನೆಗೆ ಹೋಗ್ತೀನಿ ಸ್ನೇಹಿತರೆ. ಇಷ್ಟ ವಿಡಿಯೋ ಮುಗೀತು. Thank you so much for watching till end.
ಅಯ್ಯೋ, ಹೆಂಗ
ಈ ಕಡೆ ಬಾ,
ಹೆಂಗಾಗಿದ್ಯಾ ನೋಡು. ವಿಡಿಯೋ ಬೇರೆ ಮಾಡ್ತಾ ಇದೆಯಾ?
ಟೇಕ್ this.
ಎಲ್ಲಿಂದ ಕಿತ್ಕೊಂಡು ಬಂದೆ?
ಅದು ಕಿತ್ತಿರೋ ಸಿಚುವೇಶನಲ್ಲಿ ನಾನು ಸತ್ತೋಗಿದೆ, ಆ ಥರ ಸಿಚುವೇಶನಲ್ಲಿದ್ದೆ.
ಹ್ಞೂ, ಹಾಂ,
ಹಂಗಲ್ಲ, ಅದು ಯಾವುದೋ ವಿಡಿಯೋ ನೋಡಿದ್ಮೇಲೆ ನಿಂಗೆ ಗೊತ್ತಾಗುತ್ತೆ. ಒಂದು ವರ್ಸ್ಟ್ ಸಿಚುವೇಶನಲ್ಲಿ ಆ ಹೂವು ಕಿತ್ಕೊಂಡ್ಬಂದಿದ್ದೀನಿ.
ಏನಾದರೂ ಏಟ್ ಏನಾದರೂ ಮಾಡ್ಕೊಂಡಿದ್ಯಾ?
ಏನು ಏಟನ್ ಮಾಡ್ಕೊಂಡಿಲ್ಲ, ಬಟ್
ಕೈ ಏನಿದು?
ಇಲ್ಲಿ
ಏನ್ ಪೇಂಟು ಲೋಫರ್.
ಪೇಂಟ್ ಎಲ್ಲ ಹೊಡಿಬೇಡ, ಮೈ ತುಂಬ ಮುಳ್ಳಿದಾವೆ, ಎಲ್ಲ ಮುಳ್ಳು, ಬಾಡಿ ಫುಲ್ ಮುಳ್ಳು. ಅಲ್ಲಿ ನೋಡು, ಕೈ ನೋಡಲಿ,
ನಾನು ಭಯನೇ ಆಯ್ತು ನೀನಲ್ಲಿ.
ಇಲ್ಲಿ ನೋಡಿಲಿ, ಎಲ್ಲ ಮುಳ್ಳೆ ಅದೆಲ್ಲ.
ಹುಷಾರಂತ ಹೇಳ್ ಕಳ್ಸಿದ್ದ ತಾನೆ.
ಏನಾಗಿಲ್ಲಪ್ಪ. She is crying ಸ್ನೇಹಿತರೆ, ಅಳ್ಬೇಡ ಬಿಡು.
ನೋಡಿಲ್ಲೆಲ್ಲ ಎಳ್ಕೊಂಡು ಹೆಂಗ್ ಬಂದಿದ್ಯಾ?
ಹಿಂಗೆ ಇರ್ಕೊಂಡಿದ್ದೀನಿ ನೀನು. ಹೊಡಿಯನ್ ಹೊಡಿಯನ್ ಹೊಡಿಯನ್, ಸುಮ್ಮನೆ ಇರ್ಕಿರು.